ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ Mahithi Khajane YouTube channel. ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ. ಸ್ನೇಹಿತರೆ, ನಾವು ಸಾಮಾನ್ಯ ಇಂಗ್ಲಿಷ್ ಕಲಿಕೆಯ ತರಗತಿಯನ್ನು ಈ ಬೇಸಿಗೆ ರಜೆ ರಜೆಯ ನಿಮಿತ್ತ ಸ್ಥಗಿತಗೊಳಿಸಿದ್ವಿ. ಆದರೆ ಈಗ ರಜೆ ಕಳೀತಾ ಇದೆ, ಮತ್ತು ನಾವು ಕೂಡ ಈ ಆಂಗ್ಲ ತರಗತಿಯನ್ನು ಮುಂದುವರಿಸ್ತಾ ಇದ್ದೇವೆ. ಇದರ ಅಂಗವಾಗಿ ಈ ಇಂದಿನ ತರಗತಿಯಲ್ಲಿ ನಾವು ಪ್ರಶ್ನಾರ್ಥಕ ವಾಕ್ಯದ ಬಗ್ಗೆ, ಅಂದರೆ ಇಂಟಾರ್ಗೇಟಿವ್ ಸೆಂಟೆನ್ಸ್ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಇಂದಿನ ಈ ತರಗತಿಯಲ್ಲಿ ಇದರ ಮುಂದಿನ ಭಾಗ ಅಂದರೆ ಇಂಪ್ಯಾರಿಟಿವ್ ಸೆಂಟೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಇಂಪ್ಯಾರಿಟಿವ್ ಸೆಂಟೆನ್ಸ್ ಒಂದು ಆಜ್ಞಾರ್ಥಕ ಅಥವಾ ಕೋರಿಕೆ ವಾಕ್ಯ ಆಜ್ಞೆಯನ್ನೋ ಅಥವಾ ಕೋರಿಕೆಯನ್ನೋ ಮಾಡುತ್ತೆ ಅಥವಾ ಕೇಳುತ್ತೆ. ಉದಾಹರಣೆಗೆ ಹೇಳೋದಾದರೆ, do not open the window, ಇದು ಕಮಾಂಡ್ ಅಥವಾ ಆಜ್ಞೆ. ಅಂದರೆ ಕಿಟಕಿಯನ್ನು ತೆರೆಯಬೇಡ ಅಂತ ನಾವು ಒಬ್ಬರಿಗೆ ಆಜ್ಞೆಯ ಮೂಲಕ ತಿಳಿಸುವಂಥದ್ದು. ಎರಡನೇ ಉದಾಹರಣೆಯನ್ನು ನೋಡೋಣ ಸ್ನೇಹಿತರೆ. Stand up on the bench ಅಂದರೆ ಇದು ಕೂಡ ಕಮಾಂಡ್ ಅಥವಾ ಆಜ್ಞೆಯನ್ನು ಒಳಗಿರೋ ಒಳಗೊಂಡಿರ್ತಕ್ಕಂಥ ವಾಕ್ಯ. ಬೆಂಚಿನ ಮೇಲೆ ನಿಂತ್ಕೋ ಅಂತ ನಾವು ಆಜ್ಞೆ ಮಾಡಿ ಯಾರಾದರೂ ತಪ್ಪು ಮಾಡಿದರೆ ಅಥವಾ ಶಾಲೆಗಳಲ್ಲಿ ನೀವು ಗಮನಿಸಿರ್ತೀರ, ವಿದ್ಯಾರ್ಥಿಗಳೇನಾದರೂ ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಅಥವಾ ಯಾವುದಾದ್ರೂ ಬೇರೆ ತಪ್ಪುಗಳು ಮಾಡಿರೋ ಕಾರಣಕ್ಕಾಗಿ ಶಿಕ್ಷಕರು ಅಥವಾ ಯಾವುದೇ ಶಾಲಾ ಅಧಿಕಾರಿ ವರ್ಗದವರು ಆಜ್ಞೆ ಮಾಡಿ ಅವರಿಗೆ ಶಿಕ್ಷೆ ಕೊಡತಕ್ಕಂಥದ್ದು ಇದೆ.
ಮೂರನೇ ಉದಾಹರಣೆಯಲ್ಲಿ ನಾವು ಕಮ್ ಇನ್ ಪ್ಲೀಸ್ ಅಂದರೆ ಇದು ರಿಕ್ವೆಸ್ಟ್ ಅಥವಾ ಮನವಿ. ಯಾವ ಥರ? ದಯವಿಟ್ಟು ಒಳಗೆ ಬಾ ಅಂತ ಮನವಿ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ನಾಲ್ಕನೇ ವಾಕ್ಯದಲ್ಲಿ do not make noise please, ಇದು ಕೂಡ ರಿಕ್ವೆಸ್ಟ್ ಅಥವಾ ಮನವಿ, ದಯವಿಟ್ಟು ಗಲಾಟೆ ಮಾಡಬೇಡಿ ಅಂತ. ಅಂದರೆ ಯಾರಾದರೂ ಶಬ್ದ ಅಥವಾ ಗದ್ದಲ ಮಾಡ್ತಾ ಇದ್ದರೆ ಅವರನ್ನು ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಗಲಾಟೆ ಮಾಡಬೇಡಿ, ಇಲ್ಲಿ ನಂದೇನೋ ಕೆಲಸ ಮಾಡ್ತಾಯಿದ್ದೀನಿ ಅಥವಾ ನಮಗೇನೋ ತೊಂದರೆ ಆಗ್ತಾ ಇದೆ ಇದರಿಂದ ಅಂತ ಹೇಳೋವಂಥ ಸಂದರ್ಭದಲ್ಲಿ ಈ ರೀತಿ ಮನವಿ ಮಾಡ್ಕೋಬೋದು. ಐದನೆಯ ಹಾಗೂ ಕೊನೆಯ ವಾಕ್ಯದಲ್ಲಿ ನಾವು ನೋಡೋಣ, kindly give me a cup of milk. ಇದು ಕೂಡ ಮನವಿ ಅಥವಾ ರಿಕ್ವೆಸ್ಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಹಾಗಂದರೆ ದಯವಿಟ್ಟು ನನಗೆ ಒಂದು ಬಟ್ಟಲು ಅಥವಾ ಒಂದು ಲೋಟ ಹಾಲು ಕೊಡು ಅಂತ. ಈ ರೀತಿ ನಮಗೇನಾದರೂ ಅವಶ್ಯಕತೆ ಬಿದ್ದಾಗ ನಾವು ಇನ್ನೊಬ್ಬರನ್ನ ಮನವಿ ಮಾಡಿಕೊಂಡು ಕೇಳುವಂಥ ಒಂದು ವಾಕ್ಯ. ದಯವಿಟ್ಟು ನನಗೇನಾದರೂ ಒಂದು ಒಂಚೂರು ನೀರು ಕೊಡು ಅಂತನೋ, ಅಥವಾ ಸ್ವಲ್ಪ ಹಾಲು ಕೊಡಿ ಅಂತನೋ, ಅಥವಾ ಹಣ್ಣು ಅಥವಾ ತಿಂಡಿ ಯಾವುದೇ ವಸ್ತುಗಳನ್ನ ನಾವು ಮತ್ತೊಬ್ಬರಿಂದ ಪಡಿಬೇಕು ಅಂತ ಆದಾಗ ಅದು ಮನವಿ ಮೂಲಕ ನಾವು ಪಡ್ಕೊಳ್ತಕ್ಕಂಥ ಒಂದು ವಾಕ್ಯ. ಸ್ನೇಹಿತರೆ, ಹಾಗಾದರೆ ಇಂದಿಗೆ ಈ ತರಗತಿಯನ್ನು ಸಮಾಪ್ತಿ ಮಾಡೋಣ. ಮುಂದಿನ ತರಗತಿಯಲ್ಲಿ ನಾನು ಮತ್ತೆ ನಿಮ್ಮನ್ನು ಮತ್ತೊಂದು ವಾಕ್ಯಾಂಶದ ಮೂಲಕ ಭೇಟಿಯಾಗ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.